ಹುಣಸೂರು ಮಾಜಿ ಶಾಸಕ ಎಚ್ಪಿ ಮಂಜುನಾಥ್ ಪುತ್ರ ಪವನ್ ಮಾಲೀಕತ್ವದಲ್ಲಿ ಪಂಚಮಿ ಸೌರಶಕ್ತಿ ಮತ್ತು ಪವನಶಕ್ತಿ ಕುರಿತು ಇಪ್ಪತ್ತೈದು ವರ್ಷಗಳು ಗ್ಯಾರಂಟಿ ಇರುವ ಉತ್ಪನ್ನಗಳು ಹಾಗೂ ಕೇವಲ ಮೈಸೂರಿನಲ್ಲಿ ಪಂಚಮಿ ಗ್ಲೋಬಲ್ ಸಂಸ್ಥೆಯಲ್ಲಿ ಮಾತ್ರ ಈ ಉತ್ಪನ್ನಗಳು ಲಭ್ಯವಿರುವ ಕಂಪನಿಯ ನೂತನ ಶಾಖೆ ಮೈಸೂರಿನಲ್ಲಿ ಲೋಕಾರ್ಪಣೆಗೊಂಡಿದೆ. ಪ್ರಕೃತಿ ದತ್ತವಾಗಿ ಸಿಗುವ ಸೌರಶಕ್ತಿ ಮತ್ತು ಪವನಶಕ್ತಿಯ ಸದ್ಬಳಕೆ ಕುರಿತು ನೂತನ ಕಂಪನಿ ಆರಂಭಗೊಂಡಿದ್ದು, ರಾಜ್ಯದ ಎರಡನೇ ಶಾಖೆಯಾಗಿ ಮೈಸೂರಿನಲ್ಲಿ ಆರಂಭಗೊಂಡಿದೆ. ಮನೆಗಳಿಗೆ ಪ್ರಕೃತಿ ದತ್ತವಾಗಿ ವಿದ್ಯುತ್ ಪಡೆಯಲು ಮತ್ತು ಮನೆಗಳ ಮೇಲೆ ಸೋಲಾರ್ ವಿದ್ಯುತ್ ಮತ್ತು ವಿಂಡ್ ಪವರ್ ಇನ್ಸ್ಟಾಲೇಷನ್ ಮಾಡುವ ಕಂಪನಿಗೆ ಚಾಲನೆ ನೀಡಿದ್ದು, ಸ್ಥಳೀಯ ಶಾಸಕ ಕೆ ಹರೀಶ್ ಗೌಡರಿಂದ ನೂತನ ಕಚೇರಿ ಉದ್ಘಾಟನೆಗೊಂಡಿದೆ. ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದ ಶಾಸಕ ಹರೀಶ್ ಗೌಡರವರು. ಉದ್ಘಾಟನಾ ಸಮಾರಂಭದಲ್ಲಿ ಮಾಜಿ ಶಾಸಕ ಎಚ್ಪಿ ಮಂಜುನಾಥ್ ಪುತ್ರ ಪವನ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ನೂತನವಾಗಿ ತೆರೆದಿರುವ ಸೌರ ಮತ್ತು ಪವನ ಶಕ್ತಿ ಬಳಕೆ ಕುರಿತು ಕಂಪನಿ ಯಶಸ್ವಿಯಾಗಲಿ ಎಂದು ಶುಭ ಕೋರಿದ ಶಾಸಕ ಕೆ ಹರೀಶ್ ಗೌಡ, ಅತಿ ಕಡಿಮೆ ದರದಲ್ಲಿ ಸಾರ್ವಜನಿಕರಿಗೆ ಸೌರಶಕ್ತಿ ಮತ್ತು ಪವನ ಶಕ್ತಿ ನೀಡುವಲ್ಲಿ ಮುಂದಾದ ಪಂಚಮಿ ಕಂಪನಿ ಕಂಪನಿ ಚೇರ್ಮನ್ ಪವನ್ ಅವರಿಂದ ಸೌರ ಮತ್ತು ಪವನ ಶಕ್ತಿ ಉಪಯೋಗ ಹೇಗೆ ಪಡೆದುಕೊಳ್ಳಬೇಕು ಎಂದು ಮಾಹಿತಿಯನ್ನ ನೀಡಿದರು.
ಇವತ್ತು ನಮ್ಮ ಹುಣಸೂರಿನ ಮಾಜಿ ಶಾಸಕರು ಮತ್ತು ಹಿರಿಯರು ಆದಂಥ ನಮ್ಮ ಸಹೋದರ ಸಮಾನರಾದಂಥ ಮಂಜುನಾಥ್ ಅವರ ಮಗ ಪವನ್ ಅವರು ಇವತ್ತು ಪಂಚಮಿ ಗ್ಲೋಬಲ್ ಪ್ರಾಜೆಕ್ಟ್ಸ್ನ ಇವತ್ತು ಉದ್ಘಾಟನೆ ಮಾಡ್ತಾಯಿದ್ದಾರೆ. ಮತ್ತು ಆಫೀಸ್ನ ಇವತ್ತು ನಮ್ಮ ಸರಸ್ವತಿ ಪುರಂನ ಫೋರ್ತ್ ಮೇನಲ್ಲಿ ಇವತ್ತು ಆಫೀಸ್ ಉದ್ಘಾಟನೆ ಆಗಿದೆ. ಇದು ವಿಂಡ್ ಸೋಲಾರ್ನ ತಯಾರಿಸುವಂಥದ್ದು, ವಿಂಡ್ ಎನರ್ಜಿ ಪ್ರೊಡ್ಯೂಸ್ ಮಾಡುವಂಥದ್ದು, ಅದನ್ನು ಇವತ್ತು ಮಾಡ್ತಾಯಿದ್ದಾರೆ. ಅವರ ಭವಿಷ್ಯ ಉತ್ತಮವಾಗಿರಲಿ. ಮತ್ತು ನಮ್ಮ ಮಂಜಣ್ಣವರು ಉತ್ತಮವಾದಂಥ ಸೇವೆಯನ್ನು ಮಾಡ್ತಾಯಿದ್ರು, ಈಗಲೂ ಮಾಡ್ತಾಯಿದ್ದಾರೆ. ಇವತ್ತು ಈ ಪವರ್ನ ಜನ್ರೇಟ್ ಮಾಡಿ ಜನಗಳಿಗೆ ಪವರ್ ಕೊಡುವಂಥ ಕೆಲಸನೂ ಅವ್ರ ಮಗನ ಕಡೆಯಿಂದ ಮಾಡ್ತಾಯಿದ್ದಾರೆ. ಒಳ್ಳೆಯದಾಗಲಿ. ಮತ್ತು ಈ ಕಂಪ್ನಿಯ ಎಮ್ ಡಿ ಅವ್ರನ್ನೂ ಬಂದಿದ್ದಾರೆ. ಈ ಎಲ್ಲರೂ ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಈ ನಮ್ಮ ಏನು ಪಂಚಮಿ ಅಸೋಸಿಯೇಟ್ಸ್ ಏನು ಐತೆ ಆ ಟೀಮ್ಗೆ ಎಲ್ರಿಗೂ ಒಳ್ಳೆಯದಾಗಲಿ. ಪವನ್ ಅವರು ಉತ್ತಮವಾದಂಥ ಉದ್ಯಮಿಯಾಗಿ ಕರ್ನಾಟಕ ರಾಜ್ಯಕ್ಕೆ, ಭಾರತ ದೇಶಕ್ಕೆ ನಂಬರ್ ಒನ್ ಉದ್ಯಮಿಯಾಗಿ ಬೆಳಿಬೇಕು ಅಂತ ಅನ್ನೋದು ನಮ್ಮೆಲ್ಲರದ್ದು ಆರೈಕೆ.
ಸರ್, ಈಗ ಒಂದು ಕಡೆ ಕೇಂದ್ರ ಸರ್ಕಾರ ಏನು ಇಪ್ಪತ್ತೊಂಬತ್ತು ರೂಪಾಯಿನ ಒಂದು ಅಕ್ಕಿ ವಿತರಣೆ ಮಾಡ್ತಾ ಇದೆ, ಆದರೆ ರಾಜ್ಯ ಸರ್ಕಾರ ಮೂವತ್ತ್ನಾಲ್ಕು ರೂಪಾಯಿ ಕೊಟ್ಟರು ಇಲ್ಲ ಅಂತ ಹೇಳಿದ್ರು. ಈಗ ಅದನ್ನು ಇಪ್ಪತ್ತೊಂಬತ್ತು ರೂಪಾಯಿ
ಅದನ್ನು ಸಾಮಾನ್ಯ ಜನರಿಗೆ ಅರ್ಥ ಆಗುವಂಗೆ ನೀವು ಮೀಡಿಯಾದವರು ತಿಳಿಸ್ಬೇಕು. ನಾವು ಅವತ್ತು ಮೂವತ್ತ್ನಾಲ್ಕು ರೂಪಾಯಿ ಕೊಡ್ತೀವಿ ಅಕ್ಕಿಯನ್ನು ಕೊಡಿ ಅಂತ ನಾವು ಪರ್ಪರಿಯಾಗಿ ಬೇಡಿದ್ವಿ.
ಈಗ
ಕೊಡ್ತೀನಿ ಅಂತ ಹೇಳಿ ಆಮೇಲಿಂದ ರಾಜಕೀಯ ಮಾಡೋಕ್ಕೆ ಸಲುವಾಗಿ ಅವರು ಅಕ್ಕಿ ಇಲ್ಲ ನಮ್ಮ ಹತ್ರ ಅಂತ ಹೇಳಿದ್ರು. ಈಗ ಗ್ಯಾರಂಟಿ ಏನೋ ಮೋದಿ ಗ್ಯಾರಂಟಿ ಅಂತ ಅಂದ್ಬಿಟ್ಟು Modi brand, Bharat ಅಕ್ಕಿ, ಭಾರತ ದೇಶದ ಅಕ್ಕಿ, ಭಾರತದ ಅಕ್ಕಿ.
Brand rice, Bharat rice ಅಂತ, ಭಾರತ್ ರೈಸ್.
ನಾವೇನು ಬೇರೆ ದೇಶದಿಂದ ತರ್ತಾರಲ್ಲ ಅಕ್ಕಿನ, ನಾವು ನಮ್ಮ ಭಾರತ ದೇಶದವ್ರಿಗೇ ಕೊಡೋದಕ್ಕೆ ಕೇಳ್ತಾ ಇದ್ದು, ಸಾಮಾನ್ಯ ಜನರು ಹೊಟ್ಟೆ ಹಸ್ಕೊಂಡಿರಬಾರ್ದು ಅಂತ ಅನ್ನೋ ನಿಟ್ಟಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರಿಬ್ಬರೂ ಅದನ್ನು ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿದಾಗ ಇವರು ಕೊಳ್ಳಿಲ್ಲ. ನಾವು ದುಡ್ಡು ಕೊಡ್ತೀವಿ ನಮ್ಮ ಖಜಾನೆಯಿಂದ, ನಮ್ಮ ಸರ್ಕಾರದ ರಾಜ್ಯ ಸರ್ಕಾರದ ಖಜಾನೆಯಿಂದ ದುಡ್ಡು ಕೊಡ್ತೀವಿ ಅಂದ್ರೂ ಕೊಳ್ಳಿಲ್ಲ. ಈಗ ಅವ್ರಿಗೆ ಅಕ್ಕಿ ಎಲ್ಲಿಂದ ಬಂತು ಅಂತ ಅನ್ನೋದನ್ನು ತಾವುಗಳು ಮೀಡಿಯಾದವರು ಸಾಮಾನ್ಯ ಜನರಿಗೆ ತಿಳಿಸುವಂಥ ಕೆಲಸ ಆಗಬೇಕು. ಅದಕ್ಕೆ ಜ ಸಾಮಾನ್ಯ ಜನರಿಗೆ ಇವೆಲ್ಲವನ್ನು ಅರ್ಥ ಆಗಿರ್ತದೆ, ಅವ್ರು ಏನು ರಾಜಕಾರಣ ಮಾಡೋದಕ್ಕೆ ಇಷ್ಟೆಲ್ಲನೂ ಮಾಡಿದ್ರು ಅಂತ. ಅದ್ರ ಬಗ್ಗೆ ಸೂಕ್ತವಾದ ಉತ್ತರವನ್ನು ನೂರಕ್ಕೆ ನೂರು ಅದು ಅದು ಎಲ್ರಿಗೂ ಗೊತ್ತಿರುವಂಥ ವಿಚಾರ.
ಅಲ್ಲ, ಇದು ಕೇವಲ ರಾಜಕೀಯ ಪಿತೂರಿನ ಅಂತ ರಾಜಕೀಯ ಲೋಕ್ ಲೋಕಸಭಾ ಚುನಾವಣೆ.
ಚುನಾವಣೆ ಸಮಯದಲ್ಲಿ ಅದನ್ನು ಜನ ತಕ್ಕ ಉತ್ತರ ಕೊಡ್ತಾರೆ ಅವ್ರಿಗೆ.
ಹಾಂ,
ನಮಸ್ತೆ.
ಏನು ನಿಮ್ಮ ಪ್ರಾಜೆಕ್ಟ್ ಏನು, ಅದ್ರ ಬಗ್ಗೆ ಏನು?
ನಮ್ಮ ಕಂಪನಿ ಹೆಸರು ಪಂಚಮಿ ಗ್ಲೋಬಲ್ ಪ್ರಾಜೆಕ್ಟ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ. ಸೊ ನಾವು ಎನರ್ಜಿ ಸೆಕ್ಟರಲ್ಲಿ ಕೆಲಸ ಮಾಡೋದು. ಆ, ಇವಾಗ ರೂಫ್ ಟಾಪ್ ಸೋಲಾರ್ ಅನ್ನೋದು ಸಖತ್ ಫೇಮಸ್ ಆಗ್ತಿದೆ. ಅದು ಯಾದಕ್ಕೆ ಅಂತಂದರೆ ಎಲ್ಲರಿಗೂ ಒಂದು ಅವೇರ್ನೆಸ್ ಬರ್ತಿದೆ. ಇವಾಗ ನಾವು ಸೆಲ್ಫ್ ಸಫಿಷಿಯೆಂಟ್ ಆಗಬೇಕು, ಸೆಲ್ಫ್ ರಿಲಯಂಟ್ ಆಗಬೇಕು, ಪ್ಲಸ್ ಅವ್ರ ವಿದ್ಯುತ್ನ ಅವರೇ ಉತ್ಪಾದನೆ ಮಾಡ್ಕೋಬೇಕು ಅನ್ಕೊಂಬಿಟ್ಟು ಎಲ್ಲರೂ ಅನ್ಕೋತಾ ಇದ್ದಾರೆ. ಸೊ ಇವಾಗ ಯಾರು ಇವಾಗ ನಿಮಗೆ ತಿಂಗಳು ತಿಂಗಳಿಗೆ ಏನು ನೀವು ಎಲೆಕ್ಟ್ರಿಸಿಟಿ ಬಿಲ್ ಪೇ ಮಾಡ್ತೀರಾ, ಅದರಲ್ಲಿ ನಿಮಗೆ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ನಿಮಗೆ ಅಡ್ವಾಂಟೇಜ್ ಸಿಗುತ್ತೆ. ಸೊ ಎಲ್ಲ including the Indian government, the state government, everybody is trying to push solar and wind energy. So ಎಲ್ಲರಿಗೂ whoever is interested, please get in touch with us. Panchami Global Projects is the name of the company. Thank you.
Okay, thank you. Okay, ಒಂದು ಕಡೆ ಈಗ ಭಾರತ್ ರೈಸ್ ಅಂತ ಒಂದು ಬ್ರ್ಯಾಂಡ್ ನಡೆ ಅಕ್ಕಿ ಕೊಡಲಿಕ್ಕೆ ಈಗ ಕೇಂದ್ರ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು, ಇದಕ್ಕೆ ತಾವೇನು ಹೇಳ್ತೀರಾ?
ಅಕ್ಕಿ ಕೊಡ್ತಾ ಇರೋದು ಖುಷಿ, ಆದರೆ ಉಚಿತವಾಗಿ ಕೊಟ್ಟಿದ್ರೆ ಚೆನ್ನಾಗಿರೋದು. ಜನರಿಗೆ ಈಗ ದುಡ್ಡಿಗೋಸ್ಕರ ಸರ್ಕಾರನೇ ಮಾರೋ ಅಂಥ ವಿಚಾರ ಇದೆಯಲ್ಲ, ಇದು ಏನು ಬಿ ಜೆ ಪಿ ಸರ್ಕಾರ ವ್ಯಾಪಾರ ಶುರು ಮಾಡಿಬಿಟ್ಟಿದೆಯಲ್ಲ ನಮ್ಮ ದೇಶದಲ್ಲಿ ಅನ್ನೋದೊಂದು ಬಹಳನೇ ಒಂದು ಆಘಾತಕಾರಿಯಾದಂಥ ವಿಚಾರ.
ನೀವು ಕೇಳಿದ್ರೆ ಕೊಡಲಿಲ್ಲ.
ಅಲ್ಲ, ನಾವೆಲ್ಲ ಕರ್ನಾಟಕದಲ್ಲಿ ಅಕ್ಕಿ ಕೊಡ್ತೀವಿ ಹತ್ತು ಕೆ ಜಿ ಅಂತ ನಮ್ಮ ಸಿದ್ದರಾಮಯ್ಯನವರು ಸರ್ಕಾರ ಬಂದಾಗ ಅನೌನ್ಸ್ ಮಾಡಿದಾಗ ನಮಗೆ ಶಾರ್ಟೇಜ್ ಇತ್ತು.
ಕೆ ಜಿ ಮೂವತ್ತ್ನಾಲ್ಕು
ಮೂವತ್ತ್ಮೂರು ರೂಪಾಯಿಗೆ ನಾವು ಕೊಂಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಮೂವತ್ತಾರು ರೂಪಾಯಿಗೂ ಮೂವತ್ತ್ನಾಲ್ಕು ರೂಪಾಯಿಗೆ ನಾವು ಕೊಂಡ್ಕೊಳ್ತೀವಿ, ದುಡ್ಡು ಕೊಡ್ತೀವಿ ಅಂತ ಹೋದಾಗ ಇದೇ ಸರ್ಕಾರ ನಮ್ಮ ಹತ್ರ ಅಕ್ಕಿ ಇಲ್ಲ ಅಂತೇಳಿ ನಮಗೆ ಮೋಸ ಮಾಡ್ತು.
ನಾಲ್ಕು ಮೂವತ್ತ್ನಾಲ್ಕು.
ಮಲ್ತಾಯಿ ಧೋರಣೆ ಕರ್ನಾಟಕದ ಜನರಿಗೆ ಯಾವಾಗಲೂ ಕೂಡ ಮಲ್ತಾಯಿ ಧೋರಣೆನ ತೋರ್ತಕ್ಕಂಥ ಈ ಬಿ ಜೆ ಪಿ ಸರ್ಕಾರಕ್ಕೆ ನೈತಿಕತೆ ಇದೆಯಾ? ನಾಚಿಕೆಗೇಡಿದು. ಏನಾದರೂ ಸರ್ಕಾರನೇ ಅಕ್ಕಿನ ಮಾರಾಟ ಮಾಡೋಕೆ ಹೊರಟಿದೆ ಅಂದರೆ ಇದೊಂದು ರೀತಿ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥ ಸರ್ಕಾರ ನಮ್ಮನ್ನು ಆಳ್ತಾ ಇದೆ. ಮತ್ತು ಅದನ್ನು ನೋಡಿಲ್ಲ, ಅಕ್ಕಿ ಯಾವ ರೀತಿ ಇದೆ ಅನ್ನೋದು ನೋಡಿಲ್ಲ. ಬಟ್ ಜನ ಮಾತ್ರ ಬಹಳ ಆಲೋಚನೆ ಮಾಡಬೇಕಾಗತ್ತೆ. ಒಂದು ಕಡೆ ಉಚಿತವಾಗಿ ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿ ನುಡಿದಂತೆ ನಡೆದಂತಹ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ, ಇನ್ನೊಂದು ಕಡೆ ಅಕ್ಕಿ ಇಲ್ಲ ಅಂತೇಳಿ ಇವಾಗ ವ್ಯಾಪಾರಕ್ಕೆ ಇಳಿದಿರ್ತಕ್ಕಂತಹ ಬಿ ಜೆ ಪಿ ಕೇಂದ್ರ ಸರ್ಕಾರ. ಈ ಇಬ್ಬರನ್ನ ಇಬ್ಬರ ಮಧ್ಯದಲ್ಲಿ ಯಾರು ನಮ್ಮ ಪರ ಇದ್ದಾರೆ ಅನ್ನೋದನ್ನು ಜನ ತೀರ್ಮಾನ ಮಾಡಬೇಕು. ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಇದೇ ಸರ್ಕಾರ ಇದೇ ರೀತಿ ಮುಂದುವರೆದು ಮತ್ತೇನಾದರೂ ಅಧಿಕಾರಕ್ಕೆ ಬಂದರೆ ಎಲ್ಲವನ್ನೂ ಮಾರಾಟ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ ಇವರು. ನಮ್ಮ ನಮ್ಮ ದೇಶದ ಅಕ್ಕಿನ ಮಾರ್ತಾ ಇದ್ದಾರೆ ಇವರು. ಇನ್ನು ಮುಂದಕ್ಕೆ ನೀರು ಗಾಳಿ ಎಲ್ಲನೂ ಮಾರಾಟ ಮಾಡಿಕೊಂಡು ಒಂದು ರೀತಿ ಬಿಸ್ನೆಸ್ ಮಾಡಿಕೊಂಡು ಅದಾನಿ ಅಂಬಾನಿ ಕಂಪ್ನಿಗಳಿಗೆ ಎಲ್ಲ ರೀತಿಯಾದಂಥ ಸವ ಸಹಕಾರ ಕೊಡಲಿಕ್ಕೆ ಹೊರಟಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರನ ನಾವು ಧಿಕ್ಕರಿಸ್ಬೇಕಾಗ್ತದೆ. ಆ ಕ್ಯಾಂಡಿಡೇಟ್ಗಳನ್ನ ನಾವು ಸೋಲಿಸ್ಬೇಕಾಗುತ್ತೆ. ನಮ್ಮ ಜನ ಇದನ್ನು ತೀರ್ಮಾನ ಮಾಡಬೇಕು. ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನಾಡಿನ ಪರವಾಗಿ, ನಮ್ಮ ಕನ್ನಡಿಗರ ಪರವಾಗಿ, ನಮ್ಮ ನೆಲ ಜಲದ ಪರವಾಗಿ ಧ್ವನಿ ಎತ್ತಕ್ಕಂಥ ನಾಯಕರು ಯಾರಾರಿದ್ದರೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು.
ಎಲ್ರಿಗೂ ನಮಸ್ಕಾರ. ಇವತ್ತು ಪಂಚಮಿ ಗ್ಲೋಬಲ್ ಪ್ರಾಜೆಕ್ಟ್ಸ್ ಪ್ರೈವೇಟ್ ಲಿಮಿಟೆಡ್ನ ಮೈಸೂರು ಬ್ರಾಂಚು ಓಪನ್ ಆಗ್ತಾಯಿದೆ. ತುಂಬ ಖುಷಿ ಆಗ್ತಾಯಿದೆ ಇವತ್ತಿನ ದಿನ. ಮತ್ತು ನಮ್ಮ ಕಂಪ್ನಿ ರೋಲ್ ಏನಪ್ಪ ಅಂತಂದರೆ, ಇಲ್ಲಿ ಹೈಬ್ರಿಡ್ಡು ವಿಂಡು ಹಾಗೆ ಸೋಲಾರು ಎರಡೂ ನಾವು ಈ ಭಾರತ ಸರ್ಕಾರ ಅನೌನ್ಸ್ ಮಾಡಿರೋದಾಗಲಿ, ಮತ್ತು ಯಾವ್ಯಾವ ಇದರಲ್ಲಿ ಸೌರಶಕ್ತಿಯಿಂದ ಮತ್ತು ಪವನಶಕ್ತಿಯಿಂದ ನಾವು ಉತ್ ಪವರು ಉತ್ಪಾದನೆ ಮಾಡೋದಕ್ಕೆ, ಹಾಂ ಸಾರಿ, ಪವನಶಕ್ತಿ ಹಾಗೂ ಸೌರಶಕ್ತಿಯಿಂದ ನಾವು ವಿದ್ಯುತ್ನ ಉತ್ಪಾದನೆ ಮಾಡೋ ಕಂಪ್ನಿ ಇದು. ಇದು ತುಂಬ ಭಾರತ ಸರ್ಕಾರದಿಂದ ಅನೌನ್ಸ್ ಮಾಡಿರೋಂಥ ಈ ಇತ್ತೀಚೆಗೆ ಮುನ್ನೂರು ಯೂನಿಟು ಏನು ಏನಿದೆ ಸೌರ ಸೌರಶಕ್ತಿದು, ಇದರಲ್ಲಿ ತುಂಬ ಬಿಗ್ ರೋಲ್ ಇದೆ ನಮ್ಮ ಕಂಪ್ನಿಯಿಂದ. ಹಾಗೆಯೇ ಈ ಬ ಎಲ್ಲಿ ಕರೆಂಟ್ದು ತುಂಬ ತೊಂದರೆಗಳಾಗ್ತಾಯಿದೆ, ಆ ಜಾಗಕ್ಕೆ ನಮ್ಮ ಕಂಪ್ನಿದು ಈ ಹೈಬ್ರಿಡ್ ಸಿಸ್ಟಮ್ ಏನಿದೆ ಇದ್ರದ್ದು ತುಂಬ ಉಪಯೋಗ ಇದೆ.
ಜೊತೆಗೆ ಎಷ್ಟು ಬ್ರಾಂಚಸ್ ಇದೆ ನಮ್ಮ ಕರ್ನಾಟಕ?
ಈಗ ನಮ್ಮ ಕರ್ನಾಟಕದಲ್ಲಿ ಪ್ರತಿ ಡಿಸ್ಟಿಕ್ನಲ್ಲೂ ಡಿಸ್ಟ್ರಿಬ್ಯೂಷನ್ ಕೊಡ್ತಾಯಿದ್ದೀವಿ. ಹಾಗೆಯೇ ನಮ್ಮದು ಹೆಡ್ ಆಫೀಸ್ ಬಂದು ಬೆಂಗಳೂರಲ್ಲಿದೆ, ಮತ್ತು ಬ್ರಾಂಚ್ ಆಫೀಸ್ ಬಂದು ಇಲ್ಲಿ ಮೈಸೂರಲ್ಲಿ ಇವತ್ತು ಓಪನ್ ಮಾಡಿದ್ದೀವಿ.
ಅಲ್ಲ, ಇದು ಎರಡನೇದು ಇದು ಆಗ್ತಾ ಇರೋದು ರಾಜ್ಯದಲ್ಲಿ ಎರಡನೇ.
ಇದು ಬಂದು ರಾಜ್ಯದಲ್ಲಿ ಎರಡನೇ ಬ್ರಾಂಚ್ ಇದು.
ಹೌದು.
ಹಾಗೆಯೇ ಡಿಸ್ಟಿಕ್ ಡಿಸ್ಟಿಕ್ಕೂ ನಾವು ಡಿಸ್ಟ್ರಿಬ್ಯೂಟರ್ಗಳನ್ನ ಅಪಾಯಿಂಟ್ ಮಾಡ ಮಾಡ್ತಾಯಿದ್ದೀವಿ.
ಓಕೆ, ಹೇಗಿದೆ ಎಲ್ಲ ಜ ರೆಸ್ಪಾನ್ಸು?
ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಈಗ ಹಾಗೆಯೇ ಈ ಲಾಸ್ಟ್ ಟೈಮು ಬೆಳಗಾಮಲ್ಲಿ ಫಸ್ಟ್ ಪ್ರಾಜೆಕ್ಟು ಮಾಡಿದ್ದೀವಿ ಕರ್ನಾಟಕ ಕರ್ನಾಟಕ ಸರ್ಕಾರದಿಂದ. ಎಪ್ಪ ಎಪ್ಪತ್ತೈದು ವರ್ಷದಿಂದ ಕರೆಂಟ್ ಇರಲಿಲ್ಲ, ತುಂಬ ತೊಂದರೆಯಲ್ಲಿದ್ದರು. ಈ ಪ್ರಾಜೆಕ್ಟು ತುಂಬ ಸಕ್ಸಸ್ ಆಯಿತು.
ಅಂದರೆ ಹಿಲ್ ಸೆಕ್ಷನ್ ಅವರು ಎಲ್ಲ
ಪ್ರಾಜೆಕ್ಟ್ ಬೆನಿಫಿಟ್ಸ್ ಹೇಗಿದೆ?
ಪ್ರಾಜೆಕ್ಟ್ ಬೆನಿಫಿಟ್ ಹೇಗೆ ಅಂತಂದರೆ, ಈಗ ನಮಗೆ ವಿಂಡಲ್ಲೂ ಜನ್ರೇಟ್ ಆಗುತ್ತೆ ಪವರ್ ಇದಿಲ್ಲ, ಒಂದು ಮನೆಗೆ ಬೇಕಾಗಿರೋ ಪವರ್ ಅಂತ ಪವರೆಲ್ಲ ಜನ್ರೇಟ್ ಮಾಡುತ್ತೆ ಇದು.
ಪವರ್ ಎಲ್ಲ ಅದರಿಂದ ಸಿಗುತ್ತೆ. ಈ.
ಅಂದ್ರೆ ಫುಲ್ ಫಸ್ಟೇ ನೀವು ಅದನ್ನ ಒಂದ್ ಮನೆಗೆ ಎಷ್ಟು ಪವರ್ ಬೇಕು ಅಂತ ಫುಲ್ ಫಸ್ಟೇ ಹೋಗಿ ಅದನ್ನೆಲ್ಲ.
ಹಾಂ, ಫಸ್ಟೇ ಕ್ಯಾಲ್ಕುಲೇಷನ್ ಮಾಡ್ತೀವಿ. ಅವ್ರ ಕರೆಂಟ್ ಬಿಲ್ ನೋಡಿಬಿಟ್ಟು ಎಷ್ಟು ಯೂನಿಟ್ಸ್ ಓಡ್ತಾ ಇದೆ ಅವ್ರದ್ದು, ಮತ್ತು ಎಷ್ಟು ಕಿಲೋವ್ಯಾಟ್ ಹಾಕ್ಕೊಂಡಿದ್ದಾರೆ ಅನ್ನೋದನ್ನೆಲ್ಲನೂ ನೋಡಿಬಿಟ್ಟು ಅದಕ್ಕೆ ತಕ್ಕನಾಗೆ ನಾವು ಡಿಸೈನ್ ಮಾಡಿಬಿಟ್ಟು ಆ ಮನೆಗೆ ಇನ್ಸ್ಟಾಲ್ ಮಾಡ್ತೀವಿ.
ಕಾಸ್ಟ್ ಇನ್ಸ್ಟಾಲೇಷನ್ ಕಾಸ್ಟ್ ಏನಾಗ್ಬೋದು?
ಇದ್ರ ಇನ್ಸ್ಟಾಲೇಷನ್ ಕಾಸ್ಟ್ ಬಂದು ನಮ್ಮದು ಸ್ಟಾರ್ಟಿಂಗ್ ಪ್ರೈಸ್ ಬಂದು ವಿಂಡು ಜೊತೆ ಜೊತೆಗೂಡಿದ್ರೆ ಒಂದು ಮುಕ್ಕಾಲು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಅವರ ಮನೆ ಕೆಪಾಸಿಟಿ ತಕ್ಕನಾಗೆ ನಾವು ಡಿಸೈನ್ ಮಾಡ್ತೀವಿ. ಯಾಕಂದರೆ ಅವ್ರಿಗೆ ಬ್ಯಾಟ್ರೀಸ್ ಎಷ್ಟು ಬೇಕಾಗತ್ತೆ ಮತ್ತು ಇನ್ವರ್ಟ್ರ್ ಯಾವ್ದು ಬೇಕಾಗತ್ತೆ, ಇವುಗಳ ಮೇಲೆ ಡಿಪೆಂಡ್ ಆಗುತ್ತೆ.
ಇದು ಮೋಡ ಕವಿದ ವಾತಾವರಣ ಮತ್ತು ಮಳೆ ಬಂದಾಗ ಅಥವಾ
ಮೋಡ ಕವಿದ ವಾತಾವರಣ ಇದ್ದಾಗ ನಮಗೆ ಪವನಶಕ್ತಿ ಏನಿದೆ ಈ ಹೈಬ್ರಿಡಲ್ಲಿ ವಿಂಡಲ್ಲಿ, ಅದರಿಂದ ನಾವು ಜನ್ರೇಟ್ ಮಾಡ್ತೀವಿ.
ಅದು ಬರುತ್ತೆ.
ಅಂದರೆ ಕಂಬೈಂಡ್ ಇರೋದ್ರಿಂದ ನಮಗೆ ಡೇ ಡೇ ನೈಟ್ ಎರಡು ಇದಾಗುತ್ತೆ.
ಎರಡು ಯೂಸ್ ಆಗುತ್ತೆ, ಮಳೆಗಾಲದಲ್ಲಿ ಯೂಸ್ ಆಗುತ್ತೆ.
ಸರ್, ಮೈನು ಆ್ಯಕ್ಚುಲಿ ಇದ್ರ ಹೈಬ್ರಿಡ್ ಸೊಲ್ಯೂಷನ್ಸ್ಗೆ ಪ್ರಾ ಇದೇನೆಂದರೆ, ಹೈಬ್ರಿಡ್ ಮಾಡೋದಕ್ಕೆ ಉದ್ದೇಶ ರೂರಲ್ ಏರಿಯಾಗೆ ಇಂಪ್ರೂವ್ಮೆಂಟು.
ಒಂದು.
ರೂರಲ್ ಏರಿಯಾದಲ್ಲಿ ಏನಾಗುತ್ತೆ, ಪವರ್ ಡ್ರಾಪ್ಸ್ ಜಾಸ್ತಿ ಇರುತ್ತೆ. ಲೈಕ್ ಹಾಸ್ಪಿಟಲ್ ಆಗಿರ್ಬೋದು, ಹೆಲ್ತ್ ಕೇರ್ ಸೆಂಟರ್ಸಲ್ಲಿ ಪವರ್ ಡ್ರಾಪ್ಸ್ ಇರುತ್ತೆ. ಸೊ ಮೆಡಿಸಿನ್ ಸ್ಟೋರೇಜ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಬೆಳಗ್ಗೆ ಹೊತ್ತು ಸೋಲಾರ್ ಇದ್ದಾಗ ಸೋಲಾರಿಂದ ಚಾರ್ಜ್ ಆಗುತ್ತೆ, ಇದಾಗುತ್ತೆ. ಸೊ ಈವ್ನಿಂಗ್ ಹೊತ್ತು ಸೊ ಪವರ್ ಇಲ್ಲ ಅಂದರೆ, so that is the reason ನಾವು ವಿಂಡ್ ಆಗ್ತಿರೋದು.
ಹಾಂ ಹಾಂ ವಿಂಡೋ ವಿಂಡ್ ಪವರ್.
ವಿಂಡ್ ಏನಾಗುತ್ತೆ, ವಿಂಡ್ ಆ ಟೈಮಲ್ಲಿ ವಿಂಡ್ ಚಾರ್ಜ್ ಕೊಡುತ್ತೆ. ಸೊ ಅದರಿಂದ ಅವ್ರಿಗೆ ಯಾವುದೇ ರೀತಿ ಪವರ್ ಡ್ರಾಪ್ಸ್ ಆಗೋದಿಲ್ಲ. ರೂರಲ್ ಏರಿಯಾಸಲ್ಲಿ ತುಂಬ, ನಮ್ಮದು ಚಾಮರಾಜನಗರ ತೊಗೊಂಡ್ರೆ ಹದಿನೆಂಟು ಹಳ್ಳಿಗಳಲ್ಲಿ ಇನ್ನೂ ಪವರ್ ಇಲ್ಲ ಅವ್ರಿಗೆ, ಇನ್ನೂ ಇವರೆಗೂ ಪವರ್ ಇಲ್ಲ. ಈ ಥರ ಏರಿಯಾಗೆ ತುಂಬ ಯೂಸ್ ಆಗುತ್ತೆ. ಯಾಕೆಂದರೆ ಅಲ್ಲಿ ಗ್ರಿಡ್ ಲೈನ್ ತೊಗೊಂಡು ಹೋಗೋದಕ್ಕಾಗೋದಿಲ್ಲ. ಅದರಿಂದ ನಾವು ಈ ಸಿಸ್ಟಮ್ ಇನ್ಸ್ಟಾಲ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, day and night power generation ಆಗುತ್ತೆ. So every twenty four hours ಅವ್ರಿಗೆ ಪವರ್ ಕೊಡಬೇಕಾಗುತ್ತೆ. So this the hybrid one. ಮತ್ತು ಇಂಡಸ್ಟ್ರಿಯಲ್ಸ್ಗೆ ಬಂದಾಗ ನಾವು ಈಗ ನಿಮಗೆ ಗೊತ್ತಿರೋ ಪವರ್ ಕ್ರೈಸಿಸ್ ತುಂಬ ಇದೆ ಕರ್ನಾಟಕದಲ್ಲಿ. ಆ Karnataka government is trying to implement roof top solar. Roof top solar ಎಲ್ಲ ಕಡೆನೂ ಪ್ರಮೋಟ್ ಮಾಡ್ತಿದ್ದಾರೆ. ಈಗ ಬೆಸ್ಕಾಮಿಂದನೂ ಕೆಲವೊಂದು ಸಬ್ಸಿಡೀಸ್ ಕೊಡ್ತಿದ್ದಾರೆ ಹೇಗೆ ಜನಗಳಿಗೋಸ್ಕರ.